ಎಲ್ರಿಗೂ ನಮಸ್ಕಾರ. ಆ, ನಾವು ಸಾಗರದಿಂದ ಆರ್ ಬಿ ಡಿ ಸಂಸ್ಥೆ ಆ, ಹತ್ತು ವರ್ಷ ಆಯಿತು ಓಪನ್ ಆಗಿ. ಸೊ ಇಷ್ಟು ತನಕ ನಾವು ಸಾಕಷ್ಟು ಲೇಔಟು ಮತ್ತು ಟೌನ್ಶಿಪ್ ಮಾಡಿದ್ದೀವಿ ಸಾಗರದ ಸುತ್ತಮುತ್ತ. ಸಾಗರ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಡೆವಲಪ್ ಮಾಡಬೇಕನ್ನೋ ಒಂದು ಉದ್ದೇಶ. ಅತಿ ಕಡಿಮೆ ರೇಟಲ್ಲಿ ಒಳ್ಳೆ ಒಂದು clean and neat clear title ಇರೋವಂಥ ಸೈಟ್ಗಳನ್ನು ಜನರಿಗೆ ಒದಗಿಸ್ಕೊಡ್ಬೇಕು ಅಂತೇಳಿ ನಾವು ಸಂಸ್ಥೆ ಸ್ಟಾರ್ಟ್ ಮಾಡಿದ್ವಿ. ಜನರದ್ದು, ನಿಮ್ಮೆಲ್ಲರದ್ದು ಆಶೀರ್ವಾದದಿಂದ ಇವತ್ತು ಇಷ್ಟು ಚೆನ್ನಾಗಿ ಬೆಳೆದು ನಿಂತಿದೆ. ನಮ್ಮ ಬ್ರ್ಯಾಂಚ್ ಇವಾಗ ಬ್ಯಾಂಗ್ಳೂರು ತನಕ ಎಕ್ಸ್ಟೆಂಡ್ ಆಗಿದೆ. ಸೊ ನಮ್ಮ ಟೋಟಲ್ ಎಂಪ್ಲಾಯೀಸು ಆಲ್ಮೋಸ್ಟ್ ನಿಯರ್ಲಿ ನೂರಕ್ಕೂ ಹೆಚ್ಚು ಎಂಪ್ಲಾಯೀಸ್ ಇದ್ದಾರೆ ನಮ್ಮ ಟೀಮಲ್ಲಿ. ಸೊ ಇವಾಗ ಹೊಸ ಒಂದು ಹೆಜ್ಜೆ ಇಡ್ತಾ ಇದ್ದೀವಿ, ಜರ್ನಿ ಸ್ಟಾರ್ಟ್ ಮಾಡ್ತಿದ್ದೀವಿ. ರಾಯಲ್ ಎನ್ಫೀಲ್ಡ್ ಅನ್ನೋ ಒಂದು ರಾಯಲ್ ಎನ್ಫೀಲ್ಡ್ ಅನ್ನೋ ಒಂದು ಶೋರೂಮ್ ರೆಡಿ ಮಾಡಿ ಆರ್ ಬಿ ಡಿ ಮೋಟಾರ್ಸ್ ಅನ್ನೋ ಹೆಸರಲ್ಲಿ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದರ ಉದ್ಘಾಟನೆಯನ್ನು ನಾವು ಇದೇ ಹತ್ತನೇ ತಾರೀಕು ಅಕ್ಟೋಬರ್ ಹನ್ನೆರಡು ಗಂಟೆಗೆ ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಸೊ ಹತ್ತನೇ ತಾರೀಕು ನಾವು ಹನ್ನೆರಡು ಗಂಟೆಗೆ ಉದ್ಘಾಟನೆ ಇಟ್ಕೊಂಡಿದ್ದೀವಿ. ಸೊ ಸಾಗರದ ಪ್ರತಿಯೊಬ್ಬರು, ನಮ್ಮ ಸ್ನೇಹಿತರು, ಅಣ್ಣ ತಮ್ಮಂದಿರು, ಬಂಧು ಬಳಗದವರು, ಯಾರ್ಯಾರಿಗೆ ನಾವು ಹೇಳೋಕ್ಕೆ ಪರ್ಸ್ನಲಿ ಕಾಲ್ ಮಾಡೋಕ್ಕಾಗಿಲ್ಲ ಅಂದ್ರೂ ಇದೊಂದು ಆಹ್ವಾನ, ಇನ್ವಿಟೇಷನ್ ಅಂತ ತಿಳ್ಕೊಂಡು ಬಂದು ಆಶೀರ್ವಾದ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.